Start.
Hi guys, hello. Reels ಮಾಡೋಣ, ಮಾಡ್ತೀರಾ? ಬನ್ನಿ. ನನ್ನ ಹೆಸರು ಖುಷಿ. ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟೊಂದು ಫಾಲೋವರ್ಸ್ ಇದ್ದಾರೆ ಗೊತ್ತಾ?
ಹ್ಞೂ ಮೇಡಮ್, ನಾವು ಫಾಲೋ ಮಾಡಕತ್ತೀವಿ.
ನಿಮ್ಗೆಲ್ಲರಿಗೂ ಗೊತ್ತ? Thank you, thank you. ಈಗ ಎಲ್ಲಾರು ಲೈಕ್ ಮಾಡ್ಬಿಡಿ, ಹಾಗೆ ಎಲ್ಲಾರ್ಗು ಶೇರ್ ಮಾಡ್ಬಿಡಿ, ಆಯ್ತಾ? ನಿಮ್ಗೆಲ್ಲರಿಗೂ ನಮ್ಮ ಐಡಿ ಗೊತ್ತಾ? ಹೇಳ್ತೀನಿ ಕೇಳಿ. It's ಖುಷಿ, just call me Khushi. ಎಲ್ಲರೂ ಟೈಪ್ ಮಾಡಿ, ಟೈಪ್ ಮಾಡಿ. ಓ, ಇಲ್ಲಿ ಪರಲೋಕಕ್ಕೆ ಟಿಕೆಟ್ ಕೊಡ್ತಿದಾರಂತೆ, ಹೋಗಿ ಇಸ್ಕೊಂಡ್ ಬಂದ್ಬಿಡ್ತೀನಿ. ಅಷ್ಟೊತ್ತರಲ್ಲಿ ಎಲ್ಲರೂ ಟೈಪ್ ಮಾಡಿರಿ, ಆಯ್ತಾ? ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಪರಲೋಕಕ್ಕೆ ಟಿಕೆಟ್ ಕೊಡ್ತಾರೆ?
ಯಾರಮ್ಮ, ಯಾರಮ್ಮ ನೀನು? ಬಾ, ಬನ್ನಿ ಮೇಡಮ್, ಇಲ್ಲೇ ಇಲ್ಲೇ ಪರಲೋಕಕ್ಕೆ ಇಲ್ಲೇ ಟಿಕೆಟ್ ಕೊಡ್ತೀನಿ. ನಿಮ್ಮ ಹೆಸರು?
Just call me Khushi.
Just call me Khushi. ನಿಮ್ಮ ಹೆಸರಾ? ಫುಲ್ ಹೆಸರಾ?
ಹಾ, Full ಹೆಸರು just call me Khushi.
ಫುಲ್ ಹೆಸರು just call me Khushi. Okay madam. Just call me ಖುಷಿನಾ? ಇಲ್ವಲ್ಲ ಮೇಡಮ್, ಈ ಪುಸ್ತಕದಲ್ಲಿ ನಿಮ್ಮ ಹೆಸರೇ ಕಾಣಿಸ್ತಾ ಇಲ್ವಲ್ಲ?
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಫೇಮಸ್ ರೀ, ಇರುತ್ತೆ ನೋಡಿ.
ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿರ್ಬೋದು, ನೀವು ರಕ್ಷಣೆ ಹೊಂದಿದ್ರೆ ಮಾತ್ರ, ಈ ಪುಸ್ತಕದಲ್ಲಿ ನಿಮ್ಮ ಹೆಸರಿದ್ರೆ ಮಾತ್ರ ಟಿಕೆಟ್ ಕೊಡಕ್ ಸಾಧ್ಯ ಮೇಡಮ್. ದಯವಿಟ್ಟು ನೀವು ಇನ್ನೂ ಹೊರಡ್ಬೋದು ಮೇಡಮ್.
ಇರ್ಲಿ, ಇನ್ನೊಂದ್ಸತಿ ನೋಡಿ.
ಇಲ್ಲ ಮೇಡಮ್, ರಕ್ಷಣೆ ಎಂಬ ಐಡಿ ಕಾರ್ಡ್ ಇದೆಯಾ ಅಟ್ಲೀಸ್ಟ್ ನಿಮ್ಮ ಹತ್ರ?
ನನ್ನ ಹತ್ರ ಐಡಿ ಕಾರ್ಡ್ ಇಲ್ಲ, ಐಡಿ ಇದೆ. ಜಸ್ಟ್ ಕಾಲ್ ಮಿ ಖುಷಿ ಅಂತ.
ರೀ, ಇನ್ಸ್ಟಾಗ್ರಾಮ್ ಐಡಿ ಅಲ್ಲ ರೀ, ರಕ್ಷಣೆ ಎಂಬ ಐಡಿ ಕಾರ್ಡ್ ಇರ್ಬೇಕು. ನಡಿ ನಡಿ ನಡಿಯಮ್ಮ ನಡಿಯಮ್ಮ.
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟೊಂದು ಫೇಮಸ್, ನಂಗೆ ಟಿಕೆಟ್ ಕೊಡಲ್ಲ ಅಂತ.
ಬರ್ತಾರೆ.
ಹಲೋ, ಹಾ ಹೇಳಯ್ಯ. ಹಾ, ಎಷ್ಟೊತ್ತಾಗುತ್ತೆ? ಸ್ವಲ್ಪ ಬೇಗ ಮಾಡಯ್ಯ. ನಮ್ಮ ನಾಯಿ ತುಂಬಾ ಕೋಪ ಮಾಡ್ಕೊಂಡಿದೆ ಕಣಯ್ಯ. ಹಾ, BMW car ಬೇಕಂತ ಅದಕ್ಕೆ. ಹಾ, ಎಷ್ಟಾಗುತ್ತೆ ಅದಕ್ಕೆ? 50 ಲಕ್ಷನಾ? ಹಾ ಸರಿ, ಫೋನ್ ಪೇ ಮಾಡ್ಲಾ ಜಿ ಪೇ ಮಾಡ್ಲಾ? ಸರಿ ಸರಿ, ಮಾಡ್ತೀನಿ ನೋಡು. ಏನ್ ಜನಗಳಪ್ಪ, ಕಾಸು ಕೊಟ್ರು ಬೇಗ ಕೆಲಸ ಮಾಡಲ್ಲ. ಅಯ್ಯ, ಎಲ್ಲೋ ಅದು ಪರ್ಲೋಕಕ್ಕೆ ಟಿಕೆಟ್ ಕೊಡೋದು? ಈ ಕಡೆನಾ? ಹಾ ಸರಿ, ಲೆಫ್ಟು. ಹಾ ಸರಿ, ಹೋಯ್ತೀನಿ.
ಓ ಸರ್, ನಮಸ್ಕಾರ ನಮಸ್ಕಾರ. ವಾ ಸರ್, ಒಳ್ಳೆ ಬಟ್ಟೆ ಹಾಕಿದ್ರಾ, ಭಾರಿ ಶ್ರೀಮಂತರು ಅನ್ಸುತ್ತೆ ನೀವು.
ಹಾ ಹೌದು, ನಾನು ಅಂಬಾನಿ, ಗೊತ್ತಿಲ್ಲ?
ಅಂಬಾನಿನ ನೀವು? ಓ ಸರ್, ನಮಸ್ತೆ ಸರ್. ಸರ್, ಏನು ಸರ್ ಇಲ್ಲಿ ಬಂದಿದ್ದೀರಾ?
ಪರಲೋಕಕ್ಕೆ ಹೋಗ್ಬೇಕಾಗಿತ್ತು.
ಪರಲೋಕಕ್ಕೆ ಹೋಗಕ್ಕ?
ಹಾ.
ಇಂಥ ಐಶ್ವರ್ಯವಂತರೆಲ್ಲ ಇಲ್ಲಿ ಹೋಗ್ತಿದ್ರು. ನಿಮ್ಮ ಅಂಬಾನಿ ಅಲ್ವಾ ನಿಮ್ಮ ಹೆಸರು?
ಹಾ, ಅಂಬಾನಿ, ಮುಖೇಶ್ ಅಂಬಾನಿ.
ಓ, ಮುಖೇಶ್ ಅಂಬಾನಿ.
ಹಾ,
ಇಲ್ಲ ಸರ್, ನಿಮ್ಮ ಹೆಸರು ಇದ್ರಲ್ಲಿ ಇಲ್ಲ.
ಫಸ್ಟ್ ಪೇಜಲ್ಲಿ ನೋಡಯ್ಯ, ಫಸ್ಟ್ ಅಲ್ಲಿ ಇರುತ್ತೆ.
ಫಸ್ಟ್ ಅಲ್ಲಿ ಇರುತ್ತೆ ಸರ್?
ಹಾ,
ಇಲ್ಲ ಸರ್, ಫಸ್ಟ್ ಅಲ್ಲೂ ನಿಮ್ಮ ಹೆಸರಿಲ್ಲ. ರಕ್ಷಣೆ ಎಂಬ ಐಡಿ ಕಾರ್ಡ್ ಇದೆಯಾ? ಕಾರ್ಡ್ ಇದೆಯಾ? ರಕ್ಷಣೆ ಎಂಬ
ATM card ಐತೆ, ಡೆಬಿಟ್ ಕಾರ್ಡ್ ಐತೆ, ಬೇಕಾ?
ATM card ಅಲ್ಲ ಸರ್, ರಕ್ಷಣೆ ಎಂಬ ಐಡಿ ಕಾರ್ಡ್ ಇರ್ಬೇಕು. ನಡೀರಿ ಸರ್.
ಓಯ್,
ಕೋಟಿ ಇಲ್ಲ ಸರ್, ರಕ್ಷಣೆ ಎಂಬ ಐಡಿ ಕಾರ್ಡು ನೀನ್ ಭೂಲೋಕದಲ್ಲಿ ಸಂಪಾದನೆ ಮಾಡ್ಬೇಕು, ಯಾಕೆ ಕಾಸು ಕೊಟ್ರೆ ಬರಲ್ಲ. ನೀನ್ ಎಂತ ಐಶ್ವರ್ಯವಂತನೇ ಆಗಿರು, ರಕ್ಷಣೆ ಇಲ್ಲ ಅಂದ್ರೆ ಪರಲೋಕಕ್ಕೆ ಹೋಗಿ ಟಿಕೆಟ್ ಸಮೇತ ಕೊಡಲ್ಲ. ನಡಿ. ನಡಿ.
ಏನಪ್ಪ.
ಯಾರಮ್ಮ ನೀನು? ಏನ್ ಓಡಾಡ್ತಿದ್ಯಾ?
ನಾನು ಯಾರಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ನಾನು ಯಾರಂದ್ರೆ PT Usha ತಂಗಿ, PT Usha ನಾನು.
PT Usha ಅವ್ರ ತಂಗಿ PT Usha. ಯಾರು ನೀವು?
ನೋಡಿ ನೋಡಿ, ಮೆಡಲ್, ಗೋಲ್ಡ್ ಮೆಡಲ್, ಇಡೀ ವರ್ಲ್ಡ್ ನಲ್ಲೇ ಒಲಿಂಪಿಕ್ ನಲ್ಲೇ ಚಾಂಪಿಯನ್. ಇಡೀ ವರ್ಲ್ಡ್ ನಲ್ಲಿ ಯಾರು ನನ್ನ ಸೋಲ್ಸಿರೋರೇ ಇಲ್ಲ. ಅದಕ್ಕೆ ಪರಲೋಕದಲ್ಲಾದ್ರೂ ಯಾರಾದ್ರೂ ಇದಾರ ಅಂತ ನಾನು ನೋಡ್ಕೊಂಡ್ ಬರ್ತೀನಿ.
ಹೇಳಿ ಮೇಡಮ್, ಏನೋ PT Usha ಅಂತಲ್ಲ? PT Usha, ಓ PT Usha ಅವ್ರ ತಂಗಿ PT Usha.
PT Usha ಅವ್ರ ತಂಗಿ PT Usha.
Oh my God,
Actually ನಾನು ಪರಲೋಕಕ್ಕೆ ಓಡಿ ಹೋಗ್ತಾ ಇದ್ದೆ.
ಪರಲೋಕಕ್ಕೆ ಓಡೋಗ್ತಾ ಇದ್ರಾ?
ಹಾ, ಬಟ್ ರೂಟ್ ಗೊತ್ತಿಲ್ಲ.
ವಾ ವಾ, ರೂಟ್ ಗೊತ್ತಿಲ್ಲ. ಓಕೆ, ರೂಟ್ ಏನ್ ಗೊತ್ತಾ? ಭೂಲೋಕದಲ್ಲಿದ್ದಾಗ ರಕ್ಷಣೆ ಹೊಂದ್ಬೇಕು, ಅವಾಗ್ಲೇ ಪರಲೋಕಕ್ಕೆ ಹೋಗಕ್ಕೆ ರೂಟ್ ಸಿಗುತ್ತೆ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಸಿಗಲ್ಲ. ದಯವಿಟ್ಟು ಹೊರಡ್ಬೋದು.
ಒಂದ್ಸತಿ ನೋಡ್ರಪ್ಪ, ನನ್ನ ಹೆಸರೇ ನೋಡಿಲ್ಲ ಅಂತೀರಾ?
ಸರಿ ಮೇಡಮ್, ಆಯ್ತು, ನಿಮ್ ಖುಷಿ ನೋಡ್ತೇನೆ.
ನೋಡಿ ನೋಡಿ ನೋಡಿ.
ನಿಮ್ಮ ಹೆಸರು ಏನು? ಟಿ ಟಿ ಉಷಾ ಅಲ್ವಾ?
ಹಾ,
ಓ, T T Usha, P T Usha. ಇಲ್ಲ ಮೇಡಮ್, ನಿಮ್ಮ ಹೆಸರು ಇಲ್ಲ. ನಡೀರಿ ನಡೀರಿ.
ನೋಡಿ, ಎಷ್ಟು ಕಷ್ಟಪಟ್ಟು ಓಡಿ ಓಡಿ ಬಂದಿದ್ದೀನಿ.
ಇಲ್ಲ ಮೇಡಮ್. ಬರ್ತಾರೆ.
ಸದ್ದು ಯಾಕೆಲ್ಲ ನಗ್ತಾ ಇದ್ದೀರಾ? IAS officer ಇಲ್ಲಿ.
ನಮ್ಗೊಂದು ಟಾಯ್ಲೆಟ್.
ಏನೆಲ್ಲ ಸೀರಿಯಸ್ ಆಗಿ ತಗೊಂಡ್ಬಿಟ್ರಿ? ನಗ್ರಿ ನಗ್ರಿ. ನನ್ನ ಹೆಸರು ಸಂಗೀತ, IAS ಸಂಗೀತ. ನಾನು ಪ್ರಪಂಚದಲ್ಲಿ IAS ಆಗೋದು ತುಂಬಾ ಕಷ್ಟ, ನಾನು ಅದನ್ನ ಮಾಡಿದ್ದೀನಿ. ನಮ್ ಜನ ಎಲ್ಲ ಹೇಳ್ತಾರೆ, ನಾನು ಇಲ್ಲಿ ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ನಾನು ಇಲ್ಲಿ ಇರ್ಬೇಕಾದವಳು ಅಲ್ವಂತೆ, ಪರಲೋಕದಲ್ಲಿ ಇರ್ಬೇಕಾದವಳು ನಾನು. ಅದಕ್ಕೆ ನಿಮ್ ಹಳ್ಳಿಲಿ ನಿಮ್ ಊರಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿ.
ನಮ್ ಬಾತ್ರೂಮ್ ಅರ್ಧಕ್ಕೆ ನಿಂತಿದೆ ಮೇಡಮ್.
ಬಾತ್ರೂಮ್ ಕಟ್ಕೊಡಕ್ ನನ್ಗೆ ಹೇಳಿದ್ರೆ
ನೀವು ಅರ್ಧಕ್ಕೆ ನಿಲ್ಸಿದ್ರಲ್ಲ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಏನೇನ್ ಕೇಳ್ತಾರಪ್ಪ ನಮ್ ಜನ ನನ್ನ. ಅದೇ ನಾನ್ ಪರಲೋಕಕ್ಕೆ ಹೋಗ್ಬೇಕಾದ್ರು ಇಲ್ಲೆಲ್ಲ ಪರಲೋಕಕ್ಕೆ ಟಿಕೆಟ್ ಕೊಡ್ತಿದಾರಂತೆ, ಹೋಗಿ ಇಸ್ಕೊಂಡ್ ಬಂದ್ಬಿಡ್ತೀನಿ. PA, ಇವ್ರ ಪ್ರಾಬ್ಲಮ್ಸ್ ಎಲ್ಲ ಒಂದ್ ಲಿಸ್ಟ್ ಮಾಡಿರಪ್ಪ, ಪರಲೋಕಕ್ಕೆ ಹೋಗಿ ಬಂದ್ ಸಾಲ್ವ್ ಮಾಡೋಣ. ಆದ್ರೆ ಆ ಬಾತ್ರೂಮ್ ಒಂದ್ ಪ್ರಾಬ್ಲಮ್ ಬಿಟ್ಟು. ನಮಸ್ಕಾರ ಸರ್.
ಹಾ, ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ಕಾರ ನಮಸ್ಕಾರ.
ಏನ್ ಬೇಕಿತ್ತು ಮೇಡಮ್?
ಇಲ್ಲಿ ಪರಲೋಕಕ್ಕೆ ಹೋಗೋಕೆ ಟಿಕೆಟ್ ಕೊಡ್ತಿದಾರಂತಲ್ಲ ನೋಡಿ.
ಹಾ ಮೇಡಮ್, ನಾನೇ ಕೊಡ್ತಾ ಇರೋದು, ಬನ್ನಿ. ನಿಮ್ಮ ಹೆಸರು ಮೇಡಮ್?
IAS Sangeetha.
IAS ಸಂಗೀತ ನೀವು?
ನೋಡಿ, ಹೌದು ಸರ್.
IAS ಆಫೀಸರಾ? ನಮಸ್ಕಾರ ಮೇಡಮ್. ಇಲ್ಲ ಮೇಡಮ್, IAS ಸಂಗೀತ ಅಂತ ಯಾವುದೇ ಹೆಸರಿಲ್ಲ.
ಸರ್ ಕರೆಕ್ಟ್ ಆಗಿ ನೋಡಿ, ತುಂಬಾ ಕಷ್ಟಪಟ್ಟಿದ್ದೀನಿ ನಾನು, ವರ್ಷಗಟ್ಲೆ ಓದಿ IAS ಆಗಿದ್ದೀನಿ, ನಾನು ಪರಲೋಕಕ್ಕೆ ಹೋಗಿಲ್ಲ ಅಂದ್ರೆ
ಮೇಡಮ್, ನೀವ್ ಎಷ್ಟೇ IAS ಓದಿದ್ರು ಭೂಲೋಕದಲ್ಲಿ ಇದ್ದಾಗ ದೇವ್ರ ವಾಕ್ಯ ಓದಿ ದೇವ್ರು ಏನ್ ಹೇಳಿದಾರೆ ಅನ್ನೋದನ್ನ ತಿಳ್ಕೊಬೇಕು ಮೇಡಮ್. ರಕ್ಷಣೆ ಹೊಂದಿಲ್ಲ. ರಕ್ಷಣೆ ಅಂದ್ರೆ ಏನಾದ್ರು ಗೊತ್ತಾ ನಿಮ್ಗೆ?
ರಕ್ಷಣೆನಾ ಅಂದ್ರೆ?
ನೋಡ್ರಿ, ಏನು ಅಂತ ಇದ್ದೀರಾ, ಪರಲೋಕಕ್ಕೆ ಟಿಕೆಟ್ ಬೇರೆ ಕೇಳ್ತಾ ಇದ್ದೀರಾ. ನಡೀರಿ ನಡೀರಿ, ಫಸ್ಟ್ ನಡಿ ನಡಿಯಮ್ಮ ನೀನು.
ಇನ್ನೊಂದ್ಸತಿ ನೋಡಿ ಸರ್,
ಇಲ್ಲಮ್ಮ, ನಡಿಯಮ್ಮ. ರಕ್ಷಣೆ ಅಂದ್ರೆ ಏನಂತ ಗೊತ್ತಿಲ್ಲ, ಪರಲೋಕಕ್ಕೆ ಹೋಗ್ಬೇಕು.
IAS ಆಫೀಸರ್ಗೆ ಮರ್ಯಾದೆ ಇಲ್ಲ ಇಲ್ಲಿ ನೋಡಿ, ಪರಲೋಕಕ್ಕೆ ಟಿಕೆಟ್ ಕೊಡಲ್ಲ ಅಂತಾರೆ.
ಯಾರೇ ಅದು ತಳ್ಳಿದ? ಏನ್ ಇವತ್ತೆಲ್ಲಾರು ಜಾಸ್ತಿ ಅಲ್ಲಾಡ್ತವ್ರೆ? ನಾನು ನೋಡ್ದೆ, ನಾನು ಕುಡಿದ್ರೇನು ಸ್ಟಡಿಯಾಗಿರ್ತೀನಿ. ಓಯ್, ಏನು ಟಾನಿಕ್ ಟೋನಿಗೆ ಕುಡಿಯತ್ಯಾ? ಅಲ್ಲೆಲ್ಲೋ ಟಾನಿಕ್ ಟೋನಿ, ಟಾನಿಕ್ ಟೋನಿ. ಏಯ್
ಏ ಏ ಏ, ಏನಪ್ಪ ತಳ್ಳಾಡ್ತಾ ಇದ್ಯಾ? ಏ ಇರ, ಎಲ್ಲಿ ಹೋಗ್ತಾ ಇದ್ಯಾ?
ಏಯ್ ಏಯ್,
ಏ ಇರಯ್ಯ, ಎಲ್ಲಿ ಹೋಗ್ತಾ ಇದ್ಯಾ? ಎಲ್ಲಿ ಹೋಗ್ತಾ ಇದ್ಯಾ? ಕುಡಿದು ಏನಪ್ಪ ಇಷ್ಟು ಕುಡ್ದಿದ್ಯಾ? ಥು, ನಡೆಯ ಆ ಕಡೆ. ಏನ್ ಬೇಕು ನಿನ್ಗೆ?
ಏನಿಲ್ಲ.
ಏನಿಲ್ಲ ಅಂದ್ರೆ ಮತ್ತೆ ಇನ್ನೇನಕ್ಕೆ ನೀವು ಬಂದ್ರಿ? ನಡೀರಿ, ಏ ನಡೀರಿ ನೀವು ಫಸ್ಟ್.
ಏ ಇಲ್ಲ ರೀ, ಏ ಆಗಲ್ಲ, ಆಗಲ್ಲ ರೀ.
ಏನಕ್ಕಾಗಲ್ಲ? ಇಲ್ಲಿ ಭೂಲೋಕದಿಂದ ಪರಲೋಕಕ್ಕೆ ಹೋಗಕ್ಕೆ ಟಿಕೆಟ್ ಕೊಡ್ತಿದ್ದಾರೆ, ನೀನ್ ನಡಿಯ ಫಸ್ಟ್.
ಏ ಆಗಲ್ಲ ರೀ. ನಂಗೊಂದು ಕೊಡಯ್ಯ.
ನೀನ್ ಕೊಡ್ಬೇಕಾ? ಕುಡ್ದ್ಬಿಟ್ಟು ಬಂದಿದ್ಯಾ, ನಿನ್ಗೆ ಟಿಕೆಟ್ ಬೇರೆ ಕೊಡ್ತಾರಾ?
ಏ ಕೊಡ್ಬೇಕಯ್ಯ ಹಂಗೆ.
ಹಂಗೆಲ್ಲ ಕೊಡಕ್ ಆಗಲ್ಲ ಯಾ, ನಡಿಯಯ್ಯ ನಡಿಯಯ್ಯ, ಕೊಡಕ್ ಆಗಲ್ಲ,
ಏ ಕೊಡಯ್ಯ ಬೇಗ. ಏ ನಾನು ಹೋಗ್ಬೇಕು ಕಣಯ್ಯ.
ಹೋಗಕ್ ಆಗಲ್ಲಯ್ಯ. ಭೂಮಿ ಮೇಲೆ ಇದ್ದಾಗ ರಕ್ಷಣೆ ಒಂದಿರ್ಬೇಕು. ನೀನು ಕುಡ್ದು ಕುಡ್ದು ಸಾಯ್ತಾ ಇದ್ದಿ. ನಡಿ, ನಡಿ ಫಸ್ಟ್ ನಡಿ.
ರಕ್ಷಣೆ ಎಂಬ ಇಟ್ಕೊಂಡು ಏನು ಮಾಡ್ತೀಯ?
ರಕ್ಷಣೆ ID card ಇಲ್ಲ, ಏನಿಲ್ಲ. ನೀನ್ ಕುಡ್ಕ ನೀನ್ ನೋಡ್ರೆ ಗೊತ್ತಾಗುತ್ತೆ.
ಅದ್ ತಗೊಂಡ್ ಏನಯ್ಯ ಮಾಡ್ತೀಯ?
ಏ, ಅವೆಲ್ಲ ಬೇಡ ನಡಿ. ಕುಡುಕರಿಗೆ ದೇವರ ರಾಜ್ಯದಲ್ಲಿ ಪ್ರವೇಶ ಇಲ್ಲ ಅಂತ ಬರ್ದಿದ್ರು. ಫಸ್ಟ್ ನಡಿ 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 ನಡಿ.
ಅದ್ ಹೆಂಗಯ್ಯ ಬರೆಯುತ್ತೆ? ಟಾನಿಕ್ ಟೋನಿಕ್.
ಶೂಟಿಂಗ್ ಮಾಡಿ ಮಾಡಿ ಸುಸ್ತಾಗೋಗಿದೆ. ಯಾರಪ್ಪ ಅಲ್ಲಿ?
ನನ್ನ ಮಾಡೋದು ಮೇಕಪ್.
ನಂಗೆ ಎಷ್ಟೊಂದು ಅಭಿಮಾನಿಗಳಿದ್ದಾರೆ ಗೊತ್ತಾ? ಇಲ್ಲಿ ಎಲ್ಲೋ ಪರಲೋಕಕ್ಕೆ ಟಿಕೆಟ್ ಕೊಡ್ತಿದಾರಂತೆ, ಸ್ವಲ್ಪ ಅಲ್ಲಿ ಹೋಗಿ ನೋಡ್ಕೊ ಬರ್ತೀನಿ. ಹಾ, ಒಂದ್ ನಿಮಿಷ. ಹಲೋ ಸರ್,
ಕೈ ಫೋನ್.
ಸಾರಿ ಸರ್, ಇವತ್ತು ಬರಕ್ಕಾಗಲ್ಲ, ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಇಲ್ಲಿ ಪರಲೋಕಕ್ಕೆ ಟಿಕೆಟ್ ಕೊಡ್ತಿದಾರೆ ಅಂತ?
ಅಲ್ಲಿ ಮೇಡಮ್, ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲ. ಎಕ್ಸ್ಕ್ಯೂಸ್ ಮೀ,
ಓ ಮೇಡಮ್ ಬನ್ನಿ ಮೇಡಮ್. ಓ ಎಷ್ಟು ಮೇಕಪ್ ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟಿದೆ ಮೇಡಮ್, ಚೆನ್ನಾಗಿ ಕಾಣ್ತೀರಿ.
ಇಲ್ಲಿ ಪರಲೋಕ
ಹೇಳಿ ಮೇಡಮ್, ಹೇಳಿ ಮೇಡಮ್.
ನನ್ಗೆ ಗೊತ್ತು ಅದು. ಇಲ್ಲಿ ಪರಲೋಕಕ್ಕೆ ಟಿಕೆಟ್ ಎಲ್ಲಿ ಕೊಡ್ತಿದಾರೆ?
ನಾನೇ ಕೊಡ್ತಾ ಇರೋದು ಮೇಡಮ್. ನಿಮ್ಮ ಹೆಸರೇನು ಹೇಳಿ?
ಪವಿತ್ರ ಅಂತ. ಫ್ರಂಟ್ ಪೇಜ್ ಅಲ್ಲಿ ಇರುತ್ತೆ, ಫ್ರಂಟ್ ಲೈನ್ ಅಲ್ಲಿ ಇರುತ್ತೆ.
ಓ ಅಷ್ಟು ಫೇಮಸ್ ಮೇಡಮ್ ನೀವು?
ಹಾ, ಬಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲದರಲ್ಲೂ ಆಕ್ಟ್ ಮಾಡಿದೀನಿ ನೋಡಿ.
ವಾರೇ ವಾ, ಹೌದಾ? ಏನಂದ್ರೆ ನಿಮ್ಮ ಹೆಸರು?
ಪವಿತ್ರ.
ಪವಿತ್ರ. ಇಲ್ಲ ಮೇಡಮ್, ಫಸ್ಟ್ ಅಲ್ಲಿ ಅಂದ್ರೂ ನಿಮ್ಮ ಹೆಸರು ಇಲ್ಲ.
ಫಸ್ಟ್ ಅಲ್ಲಿ ಇರುತ್ತೆ ನೋಡಿ, ಸ್ಯಾಂಡಲ್ವುಡ್, ಬಾಲಿವುಡ್, ಟಾಲಿವುಡ್ ನಂದೆಲ್ಲರಿಗೂ ಗೊತ್ತು ತಾನೇ ಇಲ್ಲಿ?
ಮೇಡಮ್ ನಿಮ್ EMI.
ಇಲ್ಲ ಮೇಡಮ್, ನಿಮ್ಮ ಹೆಸರು ಇಲ್ಲ, ದಯವಿಟ್ಟು ಹೊರಡ್ಬೋದು. ಮೂವೀಸ್ ಅಲ್ಲಿ ಆಕ್ಟ್ ಮಾಡ್ತಿದ್ದೀರಾ?
ಹಾ ಹೌದು, ನೋಡಿಲ್ವಾ ನನ್ ಫಿಲಂ?
ಭೂಲೋಕದಲ್ಲಿ ರಕ್ಷಣೆ ಪಡ್ಕೊಂಡಿಲ್ವಾ? ಭೂಲೋಕದಲ್ಲಿ
ರಕ್ಷಣೆ ಅಂದ್ರೆ ಏನು? ಯಾವ ಡೈರೆಕ್ಟರ್ ನಂಗೆ ಅದೇ ಹೇಳ್ಕೊಟ್ಟಿಲ್ವಲ್ಲ?
ಯಾವ ಡೈರೆಕ್ಟರ್ ಹೇಳ್ಕೊಡಲ್ಲ. ನೀವು ಭೂಮಿ ಮೇಲೆ ಇದ್ದಾಗ ಬೈಬಲ್ ಓದಿ, ಸತ್ಯವೇದನ ಓದಿ ರಕ್ಷಣೆ ಹೊಂದ್ಕೋಬೇಕು. ನಡಿಯಮ್ಮ ನಡಿ.
ಎಷ್ಟು ದೊಡ್ಡ ಹೀರೋಯಿನ್ ನಾನು.
ಟಿಕೆಟ್ ಬೇಕಂತೆ, ಟಿಕೆಟ್.
ಯಾರು?
ಓಯ್ ಏಯ್ ಚೋಟು ಮೋಟು ಸೇರಿ ಇಲ್ಲಿದ್ದೀರಾ? ಯಾರು ನಿಮ್ಗೆ ಏನ್ ಬೇಕು? ಪರಲೋಕಕ್ಕೆ ಹೋಗ್ಬೇಕು. ಏನಕ್ಕೆ ಪರಲೋಕಕ್ಕೆ ಹೋಗಿ ಪಬ್ಜಿ ಆಡ್ತೀರ ನೀವು? ಏಯ್, ನಡಿ. ನೆಟ್ವರ್ಕ್ ಸಿಗ್ತಿಲ್ಲ. ಪರಲೋಕ ನಡಿ ನಡಿ.
ಪಾಸ್ಟರ್ ಬರ್ತಾರೆ, ಪ್ರೈಸ್ ಲಾರ್ಡ್ ಕೊಡಿ, praise Lord. Pastor, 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 praise Lord ಕೊಡಿ.
Praise Lord, praise Lord, praise Lord, praise Lord, praise Lord,
pastor ಬರ್ತಾರೆ.
praise Lord, praise Lord. ನಮ್ಮ ಯವನಸ್ತು ನೋಡಿ ತುಂಬಾ ಭಯಭಕ್ತಿಯಿಂದ ಪಾಸ್ಟರ್ನ ಗೌರವಿಸ್ತಾನೆ. ಪಾಸ್ಟರ್ ಏನ್ ಕೆಲಸ ಹೇಳಿದ್ರು ಮಾಡ್ತಾನೆ. ಅವನು ಇತ್ತಪ್ಪ ಸ್ವಲ್ಪ ನೋಡಿ, ಅವನು ಇತ್ತಾರೆ ಎದ್ಬಿಡ್ತಾನೆ. ಬಾಬಾ ಬಾಬಾ ಸಾಕು, ಗೌರವ ತುಂಬಾ ಕೊಡ್ತಾನೆ. ನಿನ್ ಗೌರವ ತುಂಬಾ ಕೊಡ್ತಾನೆ ನಮ್ಮ ಯವನಸ್ಥ. ಎಷ್ಟು ಚೆನ್ನಾಗಿ ಆಟಾಡ್ತಾನೆ ಅಂದ್ರೆ ಸಂತೋಷದಿಂದ ಇದ್ದೀರಾ ತಾನೆ ಎಲ್ಲರೂ ಇಲ್ಲಿ? ಅದಕ್ಕೆ ಸಂತೋಷವಾಗಿ ಒಂದ್ ಸಾಂಗ್ ನೋಡೋಣ.
ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕೇ ಉಕ್ಕುತ್ತೆ.
ಸಾಕಪ್ಪ ಸಾಕಪ್ಪ. ಯಾಕಪ್ಪ ಐಸ್ ಕ್ರೀಮ್ ತಿಂದ?
ಫಸ್ಟ್ ನಿನ್ನೆ ತಿಂದಿದ್ದೆ, ಅದಕ್ಕೆ ಕೆಮ್ಮು.
ಅದಕ್ಕೆ ಗಂಟ್ಲು ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಕರ್ಕಶವಾದ ಶಬ್ದ ಬರ್ತಾ ಇದೆ.
ನಮ್ಮ ಪಾಸ್ಟ್ರು ಎಷ್ಟು ಅದ್ಭುತ ಮಾಡಿದ್ದಾರೆ ನಿಮ್ಗೆ ಗೊತ್ತಾ? ಇವಾಗ ಒಂದು ಅದ್ಭುತ ಮಾಡ್ತಾರೆ ನೋಡಿ.
ನೋಡಪ್ಪ ಇಲ್ಲಿ. ನಿನ್ನಲ್ಲೇನೋ ದುರಾತ್ಮನ ಶಕ್ತಿ ಕಾಣಿಸ್ತಾ ಇದೆಯಲ್ಲ ನನಗೆ.
ಪಾಸ್ಟರ್ ಹೇಳ್ತಾರೆ, ಅವಾಗ ಬಿದ್ಬಿಡ್, ಸರಿನಾ?
ಯಾಕೋ ತುಂಬಾ ದುರಾತ್ಮನ ಶಕ್ತಿ ನಿನ್ನಲ್ಲಿ. ನನ್ನ ಹೆಸರು ತುಂಬಾ ಫೇಮಸ್ ಆಗಿದೆ, ಅದಕ್ಕೆ ನಾನು ಇಂಥ ಅದ್ಭುತಗಳನ್ನ ಅವಾಗ ಅವಾಗ ಮಾಡ್ತಾ ಇರ್ತೀನಿ. ಇಲ್ಲೆಲ್ಲ ಪರಲೋಕಕ್ಕೆ ಟಿಕೆಟ್ ಕೊಡ್ತಾರಂತೆ, ಸ್ವಲ್ಪ ಹೋಗ್ಬಿಟ್ಟು ಬರ್ತೀವಿ ಆಯ್ತಾ?
ಬನ್ನಿ.
ಮತ್ತೆ ಇನ್ನೂ ಅದ್ಭುತಗಳು ಮಾಡೋದಿದೆ, ತುಂಬಾ ಜನರಲ್ಲಿ ಏನೇನೋ ಕಾಣಿಸ್ತಾ ಇದ್ದಾವೆ. ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ.
Praise Lord.
ಪಾಸ್ಟ್ರಾ? ಓ, praise Lord, praise Lord, praise Lord.
Praise Lord.
ಓ, ಯವನಸ್ತ್ರ, ಪ್ರೈಸ್ ಲಾರ್ಡ್.
ಯವನಸ್ಥರು, ಯವನಸ್ಥರು
Praise Lord brother.
ಬನ್ನಿ ಪಾಸ್ಟ್ರೆ, ಇಷ್ಟೊತ್ತು ತಲೆ ಕೆಟ್ಟೋಗಿತ್ತು, ಯಾರ್ಯಾರೋ ಬರ್ತಾರಂತೆ ಸಿನಿಮಾ ಆಕ್ಟರ್ ಅಂತ.
ತುಂಬಾ ಕೆಟ್ಟೋಗ್ಬಿಟ್ಟಿದ್ಯಪ್ಪ ಲೋಕ,
ತುಂಬಾ ಜಗ ತುಂಬಾ ಕೆಟ್ಟೋಗಿದೆ ಪಾಸ್ಟ್ರೆ. ಹೇಳಿ ಪಾಸ್ಟ್ರೆ, ನಿಮ್ಮ ಹೆಸರು ಹುಡುಕ್ಬೇಡ, ನೀವಾದ್ರೂ ಪರಲೋಕಕ್ಕೆ ಹೋಗೋಣ.
ನನ್ನ ಹೆಸರು ಮಿರಾಕಲ್ ಪಾಸ್ಟರ್ ಅಂತ. ತುಂಬಾ ಮಿರಾಕಲ್ ಮಾಡಿದ್ದೀನಿ ಭೂಲೋಕದಲ್ಲಿ.
ಓ ಹೌದಾ, ಮಿರಾಕಲ್ ಪಾಸ್ಟ್ರ?
ನಿನ್ನೆ ಒಂದ್ ಮಾಡಿದ್ರಿ.
ಮಿರಾಕಲ್ ಪಾಸ್ಟ್ರಾ?
ಹೌದು
ಓ, ಹೀಲ್ ಅಂತೀರ ಅವರ?
ಹೌದು.
ಓ ನೋಡಿದೀನಿ ನೋಡಿದೀನಿ. ಓ ಪಾಸ್ಟ್ರೇ, ಸೂಪರ್ ಪಾಸ್ಟ್ರೆ.
ನೋಡ್ತೀನಿ ಇನ್ನೊಂದ್ಸಲ
ಫಸ್ಟ್ ಅಲ್ಲಿ ನೋಡಿ, ನಮ್ಮ ಪಾಸ್ಟರ್ ಫಸ್ಟ್ ಅಲ್ಲಿ ಇರ್ತಾರೆ.
ಫಸ್ಟ್ ಅಲ್ಲಿ ಇರ್ತಾರ? ಒಂದ್ ನಿಮಿಷ ಒಂದ್ ನಿಮಿಷ. ಏನ್ರಿ ಫಸ್ಟ್ ಇಲ್ಲ ಲಾಸ್ಟ್ ಅಲ್ಲಿ ಇಲ್ಲ ಪಾಸ್ಟರ್ ನೀವು?
ಇನ್ನೊಂದ್ಸತಿ ನೋಡಿ, ಇನ್ನೊಂದ್ಸತಿ.
ನಿಜವಾಗ್ಲೂ ಪಾಸ್ಟ್ರೇನಾ ಇಲ್ಲಾಂದ್ರೆ ವೇಷಕ್ಕೆ ಸಾಕೊಂಡ್ ಬಂದಿದ್ದೀರಾ? ರೀ ಪಾಸ್ಟ್ರೇ, ಸುಳ್ಳೇ ಬಿಡ್ರಿ.
ಹೌದಲ್ಲ, ಬೈಬಲ್ ಮರ್ತೋಗ್ಬಿಟ್ಟ.
ಮೊಬೈಲೇ ಮರ್ತೋಗ್ಬಿಟ್ಟು ಪಾಸ್ಟರ್ ಯಾವ ದಿನ ಪಾಸ್ಟರ್ ನೀನು? ಏನಯ್ಯ ನಿನ್ ಹೆಸರೇ ಇಲ್ಲ?
ಮಿರಾಕಲ್ ಪಾಸ್ಟರ್ ನೋಡಪ್ಪ.
ನಿನ್ನಂತ ಪಾಸ್ಟರ್ ಇರೋದಕ್ಕೆ ಒಳ್ಳೆಯವ್ರಿಗೂ ಬೆಲೆ ಇಲ್ಲ. ಏನಯ್ಯ ನೀನ್ ಹಿಂಗ್ ಮಾಡ್ತಾ ಇದ್ಯಾ? ಪಾಸ್ಟರ್ ಅಂತೆ ಪಾಸ್ಟರ್. ಏನಯ್ಯ ಅದು? ಏನಯ್ಯ ಮಾಡ್ತಾ ಇದ್ಯಾ?
ಬೇಡಪ್ಪ, ಕೊಡೋಣ, ಆಮೇಲೆ ಸೆಟಲ್ ಮಾಡೋಣ.
ಏನಯ್ಯ ಇಂಥ ಪಾಸ್ಟರ್ ನೀನು? ನಿನ್ನಂತವ್ರ ಭೂಮಿ ಮೇಲೆ ಜನಗಳಿಗೆ ವಿಶ್ವಾಸಗಳು ಏನೇ ರಕ್ಷಣೆ ಬಗ್ಗೆ ತಿಳಿಸ್ತೀರಾ ನೀವು?
ಸರಿ ಬಿಡಪ್ಪ, ನಮ್ ಯವನಸ್ಥದಾದ್ರು ನೋಡಪ್ಪ, ನಮ್ ಯವನಸ್ಥದಾದ್ರು ನೋಡು.
ಏನೇ ನಡಿಯ.
ನಿಮ್ದೇ ಎಲ್ಲ ಬನ್ನಿ ಪಾಸ್ಟರ್, ನಂದೆಲ್ಲ ಇರುತ್ತೆ.
ಓ ಮಜಾ.
ಅಯ್ಯೋ, ಕಾಯಿ
ಜೊತೆ ಎಣ್ಣೆ
ಇದೇನೋ?
ಅಯ್ಯೋ ಮಜಾ. ಪಾಷೆ, ನನ್ನ ಬಾರ್ಗಂಟ ಡ್ರಾಪ್ ಮಾಡ್ದಾಗ್ಲೇ ಗೊತ್ತಾಯ್ತು ರೀ ಪಾಷೆ.
ಸಮಾಜ ಸೇವೆ ಅಪ್ಪ, ಅದು ಸಮಾಜ ಸೇವೆ.
ರೀ ಪಾಷೆ, ಬಾರ್ಗಂಟ ಡ್ರಾಪ್ ಮಾಡ್ದಾಗ್ಲೇ ಗೊತ್ತಾಯ್ತು ರೀ ಪಾಷೆ. ಬನ್ನಿ ಪಾಷೆ, ನಿಮ್ದೆಲ್ಲಿರುತ್ತೆ.
ಸಿಲ್ಲಿಲಲ್ಲಿ ಭೀಮಣ್ಣ.
ಹಾಯ್ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ನೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿಗಳು ಸಿಲ್ಲಿ ಮತ್ತು ಲಲ್ಲಿ. ನಿಮ್ ಫೇವ್ರೆಟ್ ಯಾರು, ಸಿಲ್ಲಿನಾ ಅಥವಾ ಲಲ್ಲಿನಾ?
ಸಿಲ್ಲಿ.
Thank you, thank you. ನೋಡ್ದಾ, ನಿನ್ಕಿಂತ ಚೆನ್ನಾಗಿ ನಾನೇ ಆಟ ಆಡಿರೋದು. ಏನು ಇಲ್ಲ, ನಿನ್ಕಿಂತ ಚೆನ್ನಾಗಿ ನಾನೇ ಆಟ ಆಡಿರೋದು. ನಿನ್ಕಿಂತ ಜಾಸ್ತಿ ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ನಾನ್ ಚೆನ್ನಾಗಿ ಆಟ ಆಡಿರೋದು. ನೀನ್ ತುಂಬಾ ದಿವಸ ಇದ್ದಿರ್ಬೋದು, ಆದ್ರೆ ನಾನೆಲ್ಲ ಮನ್ಸು ಗೆದ್ದಿದ್ದೀನಿ, ನಿಜ ತಾನೇ?
ನಿಜ ಇಲ್ಲ.
ಸರಿ ಬಿಡು, ಇವಾಗ ಇಬ್ರು ಕಪ್ಪಂತೂ ಗೆಲ್ಲೋದಕ್ಕಾಗಿಲ್ಲ. ಇಲ್ಲೆಲ್ಲ ಪರ್ಲೋಕಕ್ಕೆ ಟಿಕೆಟ್ ಕೊಡ್ತಾ ಇದಾರಂತೆ, ಹೌದಾ? ಯಾರನ್ನ ಬಂದಿದ್ರ ಇಲ್ಲಿ ಹತ್ರ ಹುಡ್ಕೊಂಡು? ಓಹೋ, ಸರಿ ಸರಿ. ಫಸ್ಟ್ ನಾವು ಅದು ಬೇರೆ ತುಂಬಾ ಫೇಮಸ್ ಬೇರೆ, ತುಂಬಾ ಟಿವಿಲೆಲ್ಲ ಬಂದಿದೀವಿ, ನಮ್ಗ್ ಕೊಟ್ಟೆ ಕೊಡ್ತಾರೆ, ನಾವು ಹೋಗೇ ಹೋಗ್ತೀವಿ ಇವಾಗ. ಹಾ, ಓಕೆ.
ಓ ನಮಸ್ಕಾರ ನಮಸ್ಕಾರ ಮೇಡಮ್.
ನಮಸ್ಕಾರ.
ಓ ಪರ್ಲೋಕಕ್ಕೆ ಟಿಕೆಟ್ ಬೇಕಂತ ಬನ್ನಿ ಮೇಡಮ್.
ಹಾ ಹೌದು, ಪರ್ಲೋಕಕ್ಕೆ ಟಿಕೆಟ್ ಅಂತ ಬಂದೆ.
ನಿಮ್ಮ ಹೆಸರು?
ಸಿಲ್ಲಿ ಮತ್ತು ಲಲ್ಲಿ.
ವಾವ್, ಚೆನ್ನಾಗಿದೆ ಹೆಸರು, ಚೆನ್ನಾಗಿದೆ.
ನೋಡಿ, ನಮ್ಮ ಹೆಸರಿರುತ್ತೆ.
ಸಿಲ್ಲಿ ಲಲ್ಲಿನ
ಹಾ ಹೌದೌದು, ಚೆನ್ನಾಗಿ ನೋಡಿ, ಸ್ಪೆಕ್ಸ್ ನೀಟಾಗಿ ಇಟ್ಕೊಂಡು.
ಮೇಡಮ್. ಯಾವ ಸ್ಪೆಕ್ಸ್ ಹಿಡ್ಕೊಂಡ್ರೆ ಯಾವ ಸಿಲ್ಲಿನೂ ಇಲ್ಲ ಲಲ್ಲಿನೂ ಇಲ್ಲ.
ರೀ, ನೀಟಾಗಿ ನೋಡಿ, ಅಲ್ಲಿ ಇದೆ ನೋಡಿ, ನಾವು ತುಂಬಾ ಫೇಮಸ್ ಬೇರೆ.
ಇಲ್ಲ ಮೇಡಮ್, ನೋಡಿ ಮೇಡಮ್, ನೀವು ಫೇಮಸ್
ಹಾ, ನಾವು ಬಿಗ್ ಬಾಸ್ ಅಲ್ಲೆಲ್ಲ ಇದ್ವಿ, ನೀವು ನೋಡಿ ನೀವು.
ಬಿಗ್ ಬಾಸ್ ಅಲ್ಲಿ. ಓ ಬಿಗ್ ಬಾಸ್ ಅದೇ ಒಂದ್ ಮನೆ ಒಳಗಡೆ ಎಲ್ಲರೂ ದೂರ ಹಾಕಿ ಟಾಸ್ಕಿಂಗ್ ಎಲ್ಲ ತಿನ್ಸ್ತಾರಲ್ಲ ಅದಾ?
ಹಾ ಹಾ ಹೌದೌದು, ಹಾ ಅದೇ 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 ಡ್ಯಾನ್ಸ್ ಮತ್ತೆ ಎಲ್ಲ ಮಾಡ್ತಾರಲ್ವಾ?
ಓ ಅದಾ, ಸರಿ ಸರಿ. ರಕ್ಷಣೆ ಇದೆ ಮೇಡಮ್ ನಿಮ್ಗೆ?
ಹಂಗಂದ್ರೆ
ರಕ್ಷಣೆ ಏನಂದ್ರೆ ಗೊತ್ತಿಲ್ವಾ? ಭೂಲೋಕದಲ್ಲಿದ್ದಾಗ ರಕ್ಷಣೆ ಸಂಪಾದನೆ ಮಾಡಿಲ್ಲ, ಇಲ್ಲಿ ಬಂದ್ಬಿಟ್ಟು ಬಿಗ್ ಬಾಸ್ ಅಂತ ನಡೀರಿ.
ಎಲ್ಲ ಮನ್ಸು ಗೆದ್ದಿದೀವಿ ನಾವು, ಒಂದ್ಸತಿ ಚೆಕ್ ಮಾಡಿ.
ಓ ಮನ್ಸ್ ಗೆಲ್ತಿದ್ದೀರಾ? ದೇವ್ರ ಮನ್ಸ್ ಗೆಲ್ಬೇಕ್ರಿ, ಜನಗಳ ಮನ್ಸಲ್ಲ. ನಡೀರಿ ಫಸ್ಟ್ ನಡೀರಿ.
ಅಯ್ಯೋ, ಯಾರು ಅಪ್ಪ ಹೆಂಗ್
ಫೇಮಸ್ ಇರ್ತೀವಿ.
ಏನ್ ಜನಗಳು ಯಪ್ಪ, ಯಾರ್ಯಾರೋ ಬಂದ್ರು, ಒಬ್ರು ಪರಲೋಕಕ್ಕೆ ಹೋಗಕ್ಕೆ ಆಗ್ತಿಲ್ಲ.
ಹಲೋ.
ಓ ಪ್ರೇಸ್ ಲಾರ್ಡ್. ಈ ಅಪ್ಪ ಎಲ್ಲಿರ್ತಾನೋ ಏನು. ಹಾ, ನಮಸ್ಕಾರ. ಹಾ, ಪ್ರೇಸ್ ಲಾರ್ಡ್.
ಪರಲೋಕಕ್ಕೆ ಒಂದು ಟಿಕೆಟ್ ಬೇಕು.
ಟಿಕೆಟಾ? ನೋಡ್ರಿ, ಇಷ್ಟ್ ಜನ ಸಾಲಾಗಿ ನಿಂತ್ಕೊಂಡ್ರೆ ಯಾರಿಗೂ ಸಿಕ್ಕಿಲ್ಲ, ನಿನಗೆ ಸಿಗುತ್ತ ಅನ್ಕೊಂಡು. ಹೇಳಪ್ಪ, ಆಯ್ತು, ನಿನ್ನ ಹೆಸರು ಹೇಳು.
ನನ್ನ ಹೆಸರು ಡೇವಿಡ್ ಸರ್.
ಡೇವಿಡ್ ಅಂತ.
ಚೆಕ್ ಮಾಡಿ ಸರ್.
ಓ, ನಿಮ್ಮ ಹೆಸರು ಫಸ್ಟ್ ಅಲ್ಲೇ ಬರ್ತಿದೆ, ನೀವೇನು ಫೇಮಸ್ ಆಗಿಲ್ವಲ್ಲ. ನೋಡ್ರಿ, ಅವ್ರು ಬಿಗ್ ಬಾಸ್ ಅಂತಾರೆ, ಅವ್ರೇನೋ ಪಾಸ್ಟ್ ಅಂತ ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡ್ತಾರೆ. ಎಷ್ಟ್ ಜನ ಇದಾರೆ, ನೀವ್ ಯಾರು ಫೇಮಸ್ ಆಗಿಲ್ಲ, ಏನ್ ಅದ್ಭುತ, ಏನು ಮಿರಾಕಲ್ಸ್ ಏನು ಮಾಡೇ ಇಲ್ಲ. ಆದ್ರೂನು ನಿಮ್ಮ ಹೆಸರು ಹೆಂಗಿದೆ, ಫಸ್ಟ್ ಅಲ್ಲೇ ಇದೆಯಲ್ವಾ?
ಬ್ರದರ್, ಭೂಲೋಕದಲ್ಲಿ ಫೇಮಸ್ ಆಗೋದಕ್ಕೆ ಏನ್ ಬೇಕಾಗಿಲ್ಲ ಬ್ರದರ್. ಪರಲೋಕಕ್ಕೆ ಹೋಗಕ್ಕೆ ದೇವರನ್ನ ರಕ್ಷಣೆ ಹೊಂದಿ ಬೈಬಲ್ ಪ್ರಕಾರ ನಡೆದು ದೇವರನ್ನ ತನ್ನ ಸ್ವಂತ ರಕ್ಷಕನಾಗಿ ಹೊಂದಿದ್ರೆ ಸಾಕು ಬ್ರದರ್.
ಬ್ರದರ್, ನಿಮ್ಮಂತವ್ರಿಗೋಸ್ಕರ ಕಾಯ್ತಾ ಇದೆ, ಬನ್ನಿ ಬ್ರದರ್, ಬನ್ನಿ, ಪರಲೋಕಕ್ಕೆ ಹೋಗೋಣ ಜೊತೆಗೆ. ಅಲ್ಲೆಲ್ಲ ಬನ್ನಿ ಬನ್ನಿ ಬನ್ನಿ. ಅಷ್ಟೇ ಮುಗೀತು. ಹಲ್ಲೆಲೂಯಾ. ಹೇಗಿತ್ತು ಸ್ಕಿಟ್ಟು ನೋಡ್ರಿ. ಅದೇ ಏನ್ ಬೇಕಿತ್ತು? ರಕ್ಷಣೆ. ಪಾಸ್ಟರ್ ಅಂಕಲ್ ವಾಕ್ಯ ಹೇಳ್ದಂಗೆ ಏನಿರ್ಬೇಕು ನಮ್ಮಲ್ಲಿ? ರಕ್ಷಣೆ ಇರ್ಬೇಕು. ರಕ್ಷಣೆ ಇಲ್ಲ ಅಂದ್ರೆ ನಮ್ಗೇನು ನಿತ್ಯ ಜೀವ ಇಲ್ಲ. ಏನಿಲ್ಲ? ನಿತ್ಯ ಜೀವ ಇಲ್ಲ. ಅದಕ್ಕೋಸ್ಕರ ಭೂಮಿ ಮೇಲೆ ಇರುವಾಗ ಇದೊಂದು ಶಾರ್ಟ್ ಆಗಿ ಮೆಸೇಜ್ ಕೊಡ್ಬೇಕು ಎಂಬುವಂತ ಒಂದು.